ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ನಾನು ಒಂದು ಸುಂದರವಾದ ಬಟ್ಟೆಯಲ್ಲಿ ನಾನು ಬ್ಲೌಸ್ ಪೀಸ್ನ ಉಪಯೋಗಿಸ್ಕೊಂಡು ಹಾರನ ಹೇಗೆ ಮಾಡೋದು ಅಥವಾ ಮಾಲೆನ ದೇವರಿಗೆ ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಈ ಹೂವಿನ ಮಾಲೆಯನ್ನು ಹೇಗೆ ಮಾಡೋದು ಅಂತ ನೋಡಿಬಿಡೋಣವಾ. ನೋಡಿ, ನಾನಿಲ್ಲಿ ಆರೆಂಜ್ ಮತ್ತು ವೈಟ್ ಕಲರ್ ಬ್ಲೌಸ್ ಪೀಸ್ನ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಹೇಗೆ ಓಪನ್ ಮಾಡಿಬಿಟ್ಟು ಹಾಫ್ ಓಪನ್ ಮಾಡ್ಕೋತಾ ಇದ್ದೀನಿ. ನೋಡಿ, ಹೇಗೆ ಹೀಗೆ ಫಸ್ಟು ಈ ಸೈಡೆಲ್ಲ ಏನಿರುತ್ತೆ, ದಾರ ಎದ್ದಿರೋದೆಲ್ಲ ಇರುತ್ತಲ್ಲ, ಅದನ್ನು ಹೀಗೆ ನೀಟಾಗಿ ನಾನು ದಾರನೆಲ್ಲ ಕಟ್ ಮಾಡ್ಕೋತಾ ಇದ್ದೀನಿ. ಹೀಗೆ ನೆಕ್ಸ್ಟು ಒಂದೂವರೆ ಇಂಚ್ ಉದ್ದ ಮತ್ತು ಒಂದು ಇಂಚ್ ಅಗಲದಲ್ಲಿ ಒಂದು ಮಾರ್ಕ್ ಮಾಡಿಕೊಂಡು ಅಲ್ಲಿ ಈ ಪೀಸ್ನ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ನೋಡಿ ಹೀಗೆ ಇಟ್ಬಿಟ್ಟು ನಾನು ಉದ್ದುದ್ದ ಪೀಸ್ನ ಕಟ್ ಮಾಡ್ಕೋತಾ ಇದ್ದೀನಿ. ಹೀಗೆ ಇದೇ ರೀತಿಯಲ್ಲಿ ನಾನು ಈ ಯೆಲ್ಲೋ ಆರೆಂಜ್ ಕಲರ್ ಪೀಸ್ ಏನಿದೆ ಅದರಲ್ಲೆಲ್ಲ ಈ ಥರ ಪೀಸ್ನ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಪೀಸಸ್ ಎಲ್ಲ ಕಟ್ಟಾಗಿದೆ. ಇವಾಗ ಹೀಗೆ ಫೋಲ್ಡ್ ಮಾಡಿಬಿಟ್ಟು ಹೀಗೆ ಇಟ್ಕೊಂಡು ನೋಡಿ, ಈ ಪೀಸ್ನ ಕಟ್ ಮಾಡ್ಕೊಂಡಿದ್ವಲ್ಲ ಅದೇ ಸೈಜಲ್ಲಿ ನಾನು ಕಟ್ ಮಾಡ್ಕೋತಾ ಇದ್ದೀನಿ.
ನೋಡಿ ಹೀಗೆ ಹೀಗೆ ಬರುತ್ತೆ ಪೀಸು. ಇದೇ ರೀತಿಯಾಗಿ ಇದಿಷ್ಟು ಪೀಸ್ನಲ್ಲೂ ಕಟ್ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ ಫ್ರೆಂಡ್ಸ್, ಆರೆಂಜ್ ಕಲರ್ ಪೀಸಸ್ ಎಲ್ಲ ಕಟ್ಟಾಗಿ ರೆಡಿಯಾಗಿದೆ ನೋಡಿ ಹೀಗೆ. ನೋಡಿ ಫ್ರೆಂಡ್ಸ್, ಇವಾಗ ಫುಲ್ ಈ ಪೀಸಸ್ನ ಎಲ್ಲ ಕಟ್ ಮಾಡಿದ್ದೀನಿ. ಇದನ್ನು ಈ ಪೀಸು ಮತ್ತು ಈ ಪೀಸ್ ಎರಡನ್ನೂ ಹೀಗೆ ಮೇಣದ ಬತ್ತಿ ದೀಪದಲ್ಲಿ ಹೀಗೆ ಸುಡ್ತಾ ಇದ್ದೀನಿ ನಾಲ್ಕು ಸೈಡು. ಇದೇ ರೀತಿಯಾಗಿ ಇದಿಷ್ಟು ಪೀಸಸ್ನೆಲ್ಲ ಸುಟ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ದಾರಾನ ಕಟ್ ಮಾಡಿ ಹೀಗೆ ಇಟ್ಕೊಂಡಿದ್ದೀನಿ. ನಂತರ ಈ ರೀತಿ ರಿಂಗ್ ಟೈಪ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ನೋಡಿ, ಈ ರೀತಿಯ ನಾಲ್ಕು ಬೀಡ್ಸ್ನ ಹಾಕ್ತಾಯಿದ್ದೀನಿ ಹೀಗೆ. ನೆಕ್ಸ್ಟು ಹೀಗೆ ನೋಡಿ, ಈ ರೀತಿ ಹೀಗೆ ಫೋಲ್ಡ್ ಮಾಡ್ಕೋಬೇಕು. ಹೀಗೆ ಫೋಲ್ಡ್ ಮಾಡಿಕೊಂಡು ಸೂಜಿಗೆ ಹಾಕ್ತಾಯಿದ್ದೀನಿ ಹೀಗೆ. ಹೀಗೆ ಹಾಕೋದ್ರಿಂದ ನಮಗೆ ಫೋಲ್ಡ್ ಮಾಡೋದಕ್ಕೂ ಈಸಿ ಆಗತ್ತೆ ಸೂಜಿನ ಹೀಗೆ ಹಾಕ್ಕೊಳ್ಳೋದ್ರಿಂದ. ಮತ್ತು ನಮಗೆ ಫಾಸ್ಟಾಗೂ ಸಹ ಈ ರೀತಿ ಮಾಡ್ಕೋಬೋದು. ಹೀಗೊಂದು ಹಾಕಿದೆ. ನೆಕ್ಸ್ಟು ನೋಡಿ, ಒಟ್ಟು ಐದು ಪೆಟಲ್ಸ್ಗಳನ್ನು ನಾನು ಹಾಕಿದ್ದೀನಿ. ನಂತರ ಈ ಈ ಪೆಟ್ ಈ ಆರೆಂಜ್ ಕಲರ್ ಪೀಸ್ ಇರುತ್ತಲ್ಲ, ಅದನ್ನು ಹೀಗೆ ಫೋಲ್ಡ್ ಮಾಡ್ತಾಯಿದ್ದೀನಿ. ನಾನು ಹೀಗೆ ಹಾಕ್ತಾಯಿದ್ದೀನಿ ನೋಡಿ.
ನೆಕ್ಸ್ಟು ಮತ್ತೊಂದು ಆರೆಂಜ್ ಕಲರ್ ಪೀಸ್ನ ತಗೊಂಡು ಹೀಗೆ ಹಾಕಿದ್ದೀನಿ. ನಂತರ ಸೂಜಿಯಿಂದ ಹೀಗೆ ನೀಟಾಗಿ ಹೀಗೆ ಜಾರಿಸ್ಕೊತಾ ಇದ್ದೀನಿ ನೋಡಿ ಈ ರೀತಿ. ನೆಕ್ಸ್ಟು ಮತ್ತೆ ಹೀಗೆ ಸೂಜಿನ ಫಿಕ್ಸ್ ಮಾಡ್ಕೊಂಡ್ಬಿಟ್ಟು ಇವಾಗ ನೋಡಿ ಇಷ್ಟಾದ ಮೇಲೆ ನೆಕ್ಸ್ಟು ಈ ರೀತಿಯ ಒಂದು ಗೋಲ್ಡನ್ ಬೀಡನ್ನ ಹಾಕ್ತಾಯಿದ್ದೀನಿ. ಗೋಲ್ಡನ್ ಬೀಡನ್ನ ಹಾಕಿಬಿಟ್ಟು ಮತ್ತೆ ಹೀಗೆ ಸೂಜಿನ ಫಿಕ್ಸ್ ಮಾಡಿಕೊಂಡು ಈ ರೀತಿ ಫೋಲ್ಡ್ ಮಾಡ್ತಾ ಪೆಟಲ್ಸ್ ಟೈಪಲ್ಲಿ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ವೈಟ್ ಪೆಟಲ್ಸ್ ಆದಮೇಲೆ ಈ ಆರೆಂಜ್ ಕಲರ್ ಪೀಸ್ನ ಹಾಕ್ತಾ ಇರೋದು. ನೆಕ್ಸ್ಟ್ ನೋಡಿ ಇದ್ರ ಜೊತೆಗೆ ಒಂದು ಗೋಲ್ಡನ್ ಬೀಡನ್ನ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಕಾಣಿಸುತ್ತೆ. ಇವಾಗ ನೋಡಿ ಫ್ರೆಂಡ್ಸ್, ಎಂಡಲ್ಲಿ ಮತ್ತು ಇಷ್ಟ ಆಯ್ತು. ಇವಾಗ ಇವಾಗ ನೋಡಿ ಹೀಗೆ ಮತ್ತು ನಾನು ಸ್ಟಾರ್ಟಿಂಗಲ್ಲಿ ಹೇಗೆ ಪರ್ಲ್ನ ಹಾಕಿದ್ನಲ್ವ ಅದೇ ರೀತಿಯಲ್ಲಿ ನೋಡಿ ಹೀಗೆ ನಾಲ್ಕು ಪರ್ಲ್ಗಳನ್ನು ಹಾಕ್ತಾಯಿದ್ದೀನಿ.
ಪರ್ಲ್ಸ್ ಹಾಕಿ ಆದಮೇಲೆ ಹೀಗೊಂದು ನಾಲ್ಕು ರೌಂಡ್ ಹೀಗೆ ಸುತ್ಕೋತಾ ಇದ್ದೀನಿ. ಸುತ್ತಕೊಂಡು ಹೀಗೆ ಸೂಜಿನ ದಾರದ ಒಳಗೆ ಮಾತ್ರ ಹಾಕಿಬಿಟ್ಟು ಹೀಗೆ ದಾರದ ಸುತ್ತಲೂ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ನೋಡಿ, ಈ ರೀತಿ ರಿಂಗ್ ರೆಡಿಯಾಗಿದೆ. ಎರಡು ಸೈಡು ನಾನು ಇದೇ ರೀತಿ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಮತ್ತೆ ದಾರಕ್ಕೆ ಸೂಜಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು ಎಂಡಲ್ಲಿ ನಾಟನ್ನ ಹಾಕ್ಕೊಂಡು ಒಂದು ಈ ರೀತಿ ಗೋಲ್ಡನ್ ಬೀಡನ್ನ ಹಾಕ್ತಾಯಿದ್ದೀನಿ. ನಂತರ ಹೀಗೆ ಹಾಕಿಬಿಟ್ಟು ಮತ್ತೆ ನಾನು ಸ್ಟಾರ್ಟಿಂಗಲ್ಲಿ ಹೇಗೆ ಫೋಲ್ಡ್ ಮಾಡ್ಕೊಂಬಿಟ್ಟು ಹಾಕಿದ್ನಲ್ವ, ಅದೇ ರೀತಿಯಲ್ಲಿ ಹಾಕ್ಕೋತಾ ಇದ್ದೀನಿ. ನೋಡಿ, ಇವಾಗ ಒಂದು ಎಂಟು ಪೆಟಲ್ಸ್ಗಳನ್ನು ನಾನು ಹಾಕಿದ್ದೀನಿ ಹೀಗೆ. ನೋಡಿ, ಹೀಗೆ ಕಾಣಿಸುತ್ತೆ. ನೋಡಿ, ಇವಾಗ ಮೂರು ಆರೆಂಜ್ ಕಲರ್ ಪೀಸ್ನ ಹಾಕಿದ್ದೀನಿ ಹೀಗೆ. ನೆಕ್ಸ್ಟು ಒಂದು ಗೋಲ್ಡನ್ ಕಲರ್ ಬೀಡನ್ನ ಹಾಕ್ತಾಯಿದ್ದೀನಿ. ನಂತರ ಈ ಪರ್ಲನ್ನ ಹಾಕ್ತಾಯಿದ್ದೀನಿ. ಮತ್ತೆ ಒಂದು ಗೋಲ್ಡನ್ ಕಲರ್ ಬೀಡು, ಮತ್ತೊಂದು ಪರ್ಲ್, ಮತ್ತೊಂದು ಗೋಲ್ಡನ್ ಕಲರ್ ಬೀಡು ಮತ್ತು ಪರ್ಲ್. ನೋಡಿ, ಹೀಗೆ ಕಾಣಿಸುತ್ತೆ. ಇದೇ ರೀತಿಯಲ್ಲಿ ಇನ್ನು ಮೂರು ನಾನು ಹೀಗೆ ಕುಚ್ಚುಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟ್ ನೋಡಿ, ಮೂರು ದಾರನ ಸೇರಿಸಿ ನಾನು ಇದೊಂದು ಬೀಡನ್ನ ಹಾಕ್ತಾಯಿದ್ದೀನಿ. ಇವಾಗ ಮೂರನ್ನು ಸೇರಿಸ್ಬಿಟ್ಟು ಒಂದು ನಾಟನ್ನು ಹಾಕ್ಕೋತಾ ಇದ್ದೀನಿ. ಇವಾಗ ನೋಡಿ, ರೆಡಿಯಾಗಿದೆ. ಇವಾಗ ಈ ಹಾರದ ಸೆಂಟರ್ನ ನೋಡ್ಕೊಂಡ್ಬಿಟ್ಟು ನಾನಿಲ್ಲಿ ಇದನ್ನು ನಾಟ್ ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಸುಂದರವಾಗಿರುವಂತಹ ಪಾರಿಜಾತ ಹೂವಿನ ಹಾರ ರೆಡಿಯಾಗಿದೆ. ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್.
ಈ ಕುಚ್ಚು ಮಾಡಿರೋದು ಸಹ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಈ ಹಬ್ಬದ ದಿನಗಳಲ್ಲಿ ಈ ರೀತಿ ಹಾರನ ರೆಡಿ ಮಾಡಿಕೊಂಡು ದೇವರಿಗೆ ಅಲಂಕರಿಸೋದಕ್ಕೆ ತುಂಬ ಚೆನ್ನಾಗಿರತ್ತೆ ಫ್ರೆಂಡ್ಸ್. ಮತ್ತು ಹಾರ ಒಂದೇ ಅಲ್ಲ ನೋಡಿ, ಇಲ್ಲಿ ಹುಕ್ ನೋಡಿ, ಈ ರೀತಿ ರಿಂಗ್ನ ಹಾಕಿರೋದ್ರಿಂದ ತೋರಣದ ರೀತಿಯಲ್ಲೂ ಸಹ ಇದನ್ನು ಹಾಕ್ಕೋಬೋದು ಬಾಗಿಲಿಗೆ ಅಂತ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಬಿಳಿ ಮತ್ತು ಆರೆಂಜ್ ಕಲರ್ ಕೇಸರಿ ಬಣ್ಣದ ಬಟ್ಟೆಗಳನ್ನು ತೊಗೊಂಡ್ಬಿಟ್ಟು ಈ ರೀತಿ ಪಾರಿಜಾತ ಹೂವಿನ ಹಾರವನ್ನು ಗ್ರ್ಯಾಂಡಾಗಿ ನಮ್ಮ ಕೈಯಲ್ಲೇ ಮನೆಯಲ್ಲೇ ನಾವು ಮಾಡ್ಕೋಬೋದು. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ತುಂಬ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ನೀವು ಸಹ ಇದೇ ರೀತಿಯ ಗ್ರ್ಯಾಂಡಾಗಿ ಕಾಣಿಸೋ ಅಂಥ ಪಾರಿಜಾತ ಹೂವಿನ ಹಾರನ ಮನೆಯಲ್ಲೇ ಮಾಡ್ಕೋಬೋದು. ಈ ವಿಡಿಯೋ ನೋಡಿ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕೆ ಮರಿಬೇಡಿ ಫ್ರೆಂಡ್ಸ್. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರೂ ಸಹ ಒಂದು ಗ್ರ್ಯಾಂಡಾಗಿರೋ ಹಾರನ ತಮ್ಮ ಕೈಯಾರೆ ಮಾಡ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye. Thank you for watching friends.